ಈ ಮೂಡಿಗೆರೆಯ ಮಹಿಳೆ ಪದೇ ಪದೇ ಯಾಕ್ರಿ ಸ್ಟೇಷನಿಗೆ ಹೋಗ್ತಾಳೆ, ಮೀಡಿಯೇಟರ್ ಯಾಕೆ ಆಗ್ತಾಳೆ? ಇಷ್ಟೇ ಅಲ್ಲ, ಇನ್ಸ್ಪೆಕ್ಟರ್ಗಳ ಜೊತೆ ಪಾರ್ಟಿ ಮಾಡ್ತಾಳೆ. ಎಲ್ಲಾ ಪೊಲೀಸ್ ಇನ್ಸ್ಪೆಕ್ಟರ್ಗಳ ಡೀಟೇಲ್ಸ್ನ ತೆಗಿರ್ರಿ. ಕಳೆದ 10 ದಿನಗಳಲ್ಲಿ ಈಕೆಯ ಯಾರ್ಯಾರು ಈಕೆಯ ಸಂಪರ್ಕದಲ್ಲಿದ್ದಾರೆ, ಯಾರ್ಯಾರಿಗೆ ಟ್ರಾನ್ಸ್ಫರ್ ಆಗಿದೆ ಅಮೌಂಟು ಎಲ್ಲವನ್ನ ತೆಗೀರಿ. ಯಾರ್ಯಾರು ಪೊಲೀಸ್ ಇನ್ಸ್ಪೆಕ್ಟರ್ ಇದ್ದಾರೆ, ಯಾರ್ಯಾರು ಇದ್ದಾರೆ ಇನ್ಸ್ಪೆಕ್ಟರ್ಗಳು, ಅವ್ರದ್ದು 10 ದಿನದ ತೆಗೀರಿ. ಅವಳನ್ನ ಅರೆಸ್ಟ್ ಮಾಡಿ ಫಸ್ಟು ಒದ್ದು ಒಳಗೆ ಹಾಕಿ ಈಕೆನ ಗೊತ್ತಾಗುತ್ತೆ. ಈಕೆಯ ವಾಟ್ಸಪ್ಪು ನೋಡಿ, ಇಲ್ಲಿ ವಾಟ್ಸಪ್ ಚಾಟ್ಗಳು ತೋರಿಸ್ತಿದ್ದೀವಿ, ಅದೆಲ್ಲವನ್ನ ಫಸ್ಟ್ ನೋಡಿ. ಇದೆಲ್ಲ ನೋಡಿ ಫಸ್ಟು ಒದ್ದು ಒಳಗಾಕಿ ಆಕೆಯನ್ನು ವಾಟ್ಸಪ್ ಚೆಕ್ ಮಾಡಿ, ಫೇಸ್ ಟೈಮು ಇನ್ನೊಂದು ಮತ್ತೊಂದು ಎಲ್ಲ ಚೆಕ್ ಮಾಡಿ, ಈಕೆಯ ಸಂಪರ್ಕದಲ್ಲಿ ಯಾರ್ಯಾರಿದ್ದಾರೆ, ಯಾವ್ಯಾವ ಪೊಲೀಸ್ ಇದ್ದಾರೆ. ಹೋಮ್ ಮಿನಿಸ್ಟ್ರೇ, ನಿಮ್ಮ ಪೊಲೀಸ್ ಇಲಾಖೆಯಲ್ಲಿ ಅರ್ಧ ಡಜನ್ ಅಷ್ಟು ಪೊಲೀಸು ಸಿಕ್ಕಾಕೊಂಡ್ಬಿಡ್ತಾರೆ ಈ ಜಾಲ ಏನಾದರೂ ನೀವು ಭೇದಿಸಿದ್ರೆ. ಯಾಕಂದ್ರೆ ಎಲ್ಲ ಇರೋರು ಇಲ್ಲಿಯವರೇ. ಯಾರೋ ಒಬ್ರು ಪೋಸ್ಟಿಂಗಿಗೆ ಬರಬೇಕು ಅಂತ ಈಕೆನ ಮುಂದಿಟ್ಕೊಂಡು ಇನ್ಯಾರಿಗೋ ವಿಡಿಯೋ ಮಾಡಿ ಥ್ರೆಟ್ ಮಾಡ್ತಾರೆ, ಹನಿ ಟ್ರಾಪ್ ಮಾಡ್ತಾರೆ ಅಂದರೆ ಇದು ಕ್ರಿಮಿನಲ್ ಅಫೆನ್ಸ್ ತಾನೆ.